ಯಕ್ಕಂ ದಹಂ ಶತಂ ಸಾವಿರ ದಸಾವಿರ ಲಕ್ಷ ಕೋಟಿ ಕೋಟಿ ಗಬ್ಬ ಈ ಟೈಗರ್ ಕರ್ಣ. ಲೇ ಮಗನ ಪ್ರತಾಪ, ಕಂಡ ಕಂಡ ಬಡ ಹೆಣ್ಣು ಮಕ್ಕಳಿಗೆ ಹಣದ ಆಸೆಯನ್ನು ತೋರಿಸಿ ಅವರ ಶೀಲ ಹಾಳು ಮಾಡಿ ಅವರನ್ನು ಕೊನೆಗೆ ನೀನೇ ಕೊಲೆಗೈದು ಬಡವರ ಆಸ್ತಿಯನ್ನು ಎತ್ತಿ ಹಾಕಿ ನುಂಗಿ ನೀರು ಕುಡಿದು ಸುತ್ತು ನೂರು ಹತ್ತು ಹಳ್ಳಿಗೆ ನಾನೇ ಪುಂಡನೆಂದು ಮೆರೆಯುತ್ತಿರುವ ನಿನ್ನ ಹೇಸಿ ಜನ್ಮಕ್ಕೆ ಬೆಂಕಿಯನ್ನು ಹಚ್ಚಿ ನಿನ್ನ ದರ್ಪ ದೌರ್ಜನ್ಯಕ್ಕೆ ಬಲಿಯಾಗಿ ಸತ್ ಸತ್ತವರ ಆತ್ಮಕ್ಕೆ ನಾನು ಶಾಂತಿಗೊಳಿಸದಿದ್ದರೆ ಮೇರೆ ನಾಮ್ ಎಂಟದೆಯ ಬಂಟ ಟೈಗರ್ ಕರ್ಣನೇ ನಹಿ. ದಿಲ್ ದಿಯಾ ತೋ ಕರುಣ, ದಿಲ್ ನಹಿ ತೋ ಕಾಳಿಂಗ ಸರ್ಪ. ಒಲಿದರೆ ಕರುಣ, ಒಲಿಯದಿದ್ದರೆ ನಿನ್ನ ಪಾಲಿನ ಕರ್ಮ. ನೋಡುವ ನೋಟ ನಿನ್ನದಾದರೆ ನೀನು ದರ್ಪದಲ್ಲಿರುವೆ, ಅದರ ಕಿರಣದ ದೃಷ್ಟಿ ನಾನಾಗಿ ನಿನ್ನ ಸೊಕ್ಕಿಗೆ ಮಹಾಮಂಗಳಾರತಿ ಹಾಡದಿದ್ದರೆ ತಿಳಿದು ಬದುಕುವನಿಗೆ ಒಂದು ದಾರಿ, ತಿಳಿಯದೇ ಬದುಕುವನಿಗೆ ಒಂದು ದಾರಿ. ತಿಳಿದು ತಿಳಿಯದಂತೆ ಬದುಕುವನು, ತಿಳಿಯಲಾರದವನಿಗೆ ತಿಳಿಸಿ ಹೇಳದವನು ಆತ್ಮ ಸಾಕ್ಷಿಗೆ ಮೋಸ ಮಾಡಿಕೊಂಡಂತೆ.
ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ. ಪ್ರತಾಪ್.